Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ವಾ? ನನಗಿನ್ನ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಕಾಯುವವನೇ ದೊಡ್ಡವನು. ಅವನು ಸಿದ್ಧಾರ್ಥನನ್ನು ಸಂತೋಷವೆಂದೇ ನಿತ್ಯ ನಿರಂತರವೆಂಬ ಭ್ರಮೆಯಲ್ಲಿ ಮುಳುಗಿಸಲು ತೀರ್ಮಾನಿಸಿದರು. ಸುಂದರ ಉದ್ಯಾನದ ಸೊಬಗಿನಿಂದ, ಸಕಲ ವೈಭವಗಳಿಂದ ಮೆರೆಯುವ ಸುಂದರ ಸಖಿಯರ ಕಿಲಕಿಲ ನಗುವಿನಿಂದ, ಮೃಷ್ಟಾನ್ನ ಭೋಜನದ ಕಂಪಿನಿಂದ ಸ್ವಾದಿಷ್ಟವಾಗಿರುವ ಗಾಳಿ, ಹೀಗೆ ಈ ಜಗತ್ತಿನಲ್ಲಿ ಸೌಂದರ್ಯ, ಸಂಪತ್ತು, ಆರೋಗ್ಯ, ಯೌವನಗಳ ಹೊರತು ಬೇರೆ ಏನೂ ಇಲ್ಲ ಎಂಬ ವಾತಾವರಣವನ್ನು ಕಲ್ಪಿಸಿದರು. ಒಮ್ಮೆ ಸಿದ್ಧಾರ್ಥ ತನ್ನ ಸೋದರ ಸಂಬಂಧಿ ದೇವದತ್ತನೊಂದಿಗೆ ತೋಟದಲ್ಲಿ ತಿರುಗಾಡುತ್ತಿದ್ದರು. ದೇವದತ್ತನು ಸಿದ್ಧಾರ್ಥನಿಗೆ ತದ್ವಿರುದ್ಧವಾಗಿ ಗುಣಸ್ವಭಾವಗಳನ್ನು ಹೊಂದಿದ್ದನು. ಆತನ ಬಡಾಯಿಗಳಿಗೆ ಕಿವಿಗೊಡದೆ ತನ್ನ ಗುಂಗಿನಲ್ಲೇ ನಡೆಯುತ್ತಿದ್ದ ಸಿದ್ಧಾರ್ಥ ಒಂದು ಮರದ ಕೆಳಗೆ ಕುಳಿತು ಯೋಚನಾಮಗ್ನನಾದನು. ಆಗ ಕೊಳದಲ್ಲಿ ತೇಲುತ್ತಿದ್ದ ಹಂಸಗಳು ಸಿದ್ಧಾರ್ಥನ ಹೃದಯವನ್ನು ಅರಳಿಸಿದವು. ಆತನ ದೃಷ್ಟಿಯಲ್ಲಿ ಹಂಸಗಳ ಶುಭ್ರ ಶ್ವೇತ ವರ್ಣವು ಪವಿತ್ರತೆಯ ಸಂಕೇತವೆನಿಸಿದವು. ಆಗ ಬಾಣವೊಂದು ಹಾರಿ ಬಂದಿತು. ಆಗಷ್ಟೇ ಹಾರಲೆತ್ನಿಸುತ್ತಿದ್ದ ಹಂಸವೊಂದಕ್ಕೆ ನಾಟಿಕೊಂಡಿತು. ಅದು ಯಾತನೆಯಿಂದ ತನ್ನ ರೆಕ್ಕೆಗಳನ್ನು ಬಡಿಯುತ್ತಾ ಸಿದ್ಧಾರ್ಥನ ಬಳಿ ಬಂದು ಬಿದ್ದಿತು. ಸಿದ್ಧಾರ್ಥ ತನಗೆ ಪೆಟ್ಟಾದಷ್ಟೂ ನೋವಿನಿಂದ ತಳಮಳಿಸಿದನು. ನಂತರ ಆ ಹಂಸವನ್ನು ಎತ್ತಿಕೊಂಡು ಅದಕ್ಕೆ ನಾಟಿದ್ದ ಬಾಣವನ್ನು ಮೆಲ್ಲಗೆ ಕಿತ್ತನು. ತನ್ನ ಕುರ್ತಾದಿಂದ ಇಬ್ಬನಿಯ ನೀರನ್ನು ತಂದು ಗಾಯವನ್ನು ತೊಳೆದನು. ಹಂಸವನ್ನು ತನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಮುದ್ದಿನಿಂದ ಸಾಂತ್ವನಗೊಳಿಸಿದರು. ಹಂಸವು ಆಘಾತ ಮತ್ತು ನೋವಿನಿಂದ ಸ್ವಲ್ಪ ಚೇತರಿಸಿಕೊಂಡಂತೆ ಕಂಡಿತು. ಅಷ್ಟರಲ್ಲಿ ದೇವದತ್ತನು ಬಿಲ್ಲು ಬಾಣಗಳೊಂದಿಗೆ ಆ ಸ್ಥಳಕ್ಕೆ ಬಂದನು. ತಾನು ಹೊಡೆದುರುಳಿಸಿದ ಹಂಸವು ಸಿದ್ಧಾರ್ಥನ ಮಡಿಲಿನಲ್ಲಿ ಸುರಕ್ಷಿತವಾಗಿರುವುದನ್ನು ಕಂಡು ಅಸಹನೆಗೊಂಡನು. ಅರೆ, ಇದು ನಾನು ಬಾಣ ಬಿಟ್ಟು ಗಾಯಗೊಳಿಸಿದ ಹಂಸ. ಈ ಬಾಣ ನನ್ನದೇ. ಈ ಹಂಸವನ್ನು ನಾನೇ ಕೊಲ್ಲಬೇಕು. ನನಗೆ ಕೊಟ್ಟುಬಿಡು ಎಂದು ಸಿದ್ಧಾರ್ಥನು ಉತ್ತರಿಸಿದನು. ನಾನು ಕೊಡುವುದಿಲ್ಲ. ಗಾಯಗೊಂಡು ಕಷ್ಟ ಪಡುವ ಜೀವಿಗಳನ್ನು ರಕ್ಷಿಸುವುದು ಮಾನವನ ಕರ್ತವ್ಯ ಎಂದು ಸಿದ್ಧಾರ್ಥನು ಉತ್ತರಿಸಿದನು. ಮೂರ್ಖ, ಸಂತನಂತೆ ಮಾತನಾಡಬೇಡ ಸಿದ್ಧಾರ್ಥ, ಅದನ್ನು ನನಗೆ ಕೊಡು. ಈ ಹಕ್ಕಿಯ ಕೊರಳನ್ನು ಮುರಿದು ಎಸೆದು ನನ್ನ ಶಕ್ತಿಯನ್ನು ತೋರಿಸುವೆ. ಸಿದ್ಧಾರ್ಥನು ತಾನು ಅದನ್ನು ತನ್ನ ಬಳಿಯಲ್ಲೇ ಇಟ್ಟುಕೊಂಡು ಶುಶ್ರೂಷೆ ಮಾಡುವುದಾಗಿ ಖಂಡಿತವಾಗಿ ನುಡಿದು ಬಿಟ್ಟನು. ರಾಜಕುಮಾರನ ಮೇಲೆ ಕೈ ಮಾಡುವ ಧೈರ್ಯ ದೇವದತ್ತನಿಗೆ ಇರಲಿಲ್ಲ. ಅವನು ದೂರನ್ನು ರಾಜ ಶುದ್ಧೋಧನ ಮಹಾರಾಜನ ಬಳಿಗೆ ತೆಗೆದುಕೊಂಡು ಹೋದನು. ದೊರೆಯೇ, ನಾನು ಮತ್ತು ಸಿದ್ಧಾರ್ಥ ಉದ್ಯಾನದಲ್ಲಿ ವಿಹರಿಸುತ್ತಿದ್ದೆವು.
ಈ ಹಂಸಕ್ಕೆ ನಾನು ಬಾಣ ಬಿಟ್ಟು ಗಾಯಗೊಳಿಸಿದೆ. ಅದನ್ನು ಸಿದ್ಧಾರ್ಥ ಎತ್ತಿಕೊಂಡು ಈ ಹಂಸ ತನ್ನದು ಎಂದು ಹಠ ಸಾಧಿಸುತ್ತಿದ್ದಾನೆ. ನನಗೆ ನ್ಯಾಯ ಕೊಡಿಸಿ ಎಂದು ದೂರಿದನು. ಸಿದ್ಧಾರ್ಥ ಮೃದುವಚನಗಳಲ್ಲಿ ತನ್ನ ವಾದಗಳನ್ನು ಮಂಡಿಸಿದನು. ದೊರೆಯೇ, ಈ ಮುದ್ದು ಹಂಸೆಯು ಯಾರಿಗೂ ತೊಂದರೆ ಕೊಡದೆ ಕೊಳದ ಸುತ್ತ ಹಾರಾಡುತ್ತಿದ್ದಿತು. ನಾನು ಕಂಡಂತೆ ಬಾಣದೇಟಿಗೆ ಗುರಿಯಾಗಿ ನನ್ನ ಬಳಿ ಬಂದು ಬಿದ್ದಿತು. ನಾನು ಆ ಬಾಣವನ್ನು ತೆಗೆದು ಗಾಯವನ್ನು ತೊಳೆದು ಉಪಚರಿಸಿದೆನು. ಈ ಹಂಸವನ್ನು ಪೂರ್ಣ ಗುಣವಾಗುವ ತನಕ ನನ್ನೊಂದಿಗೆ ಇಟ್ಟುಕೊಂಡಿದ್ದು ನಂತರ ಕೊಳದಲ್ಲಿ ಸ್ವೇಚ್ಛೆಯಾಗಿರಲು, ಇಷ್ಟ ಬಂದಂತೆ ವಿಹರಿಸಿ ಕೊಂಡಿರಲು ಬಿಟ್ಟುಬಿಡುತ್ತೇನೆ. ಸದ್ಯಕ್ಕೆ ಅದು ನನ್ನನ್ನು ಚೆನ್ನಾಗಿ ಹೊಂದಿಕೊಂಡಿದೆ. ನೀವೇ ನೋಡಿರಿ ಎಂದನು. ರಾಜನ ಸೂಚನೆಯಂತೆ ಮಂತ್ರಿಗಳು, ವಿದ್ವಾಂಸರು ತಮ್ಮ ತಮ್ಮಲ್ಲೇ ಚರ್ಚಿಸಿಕೊಂಡರು. ನಂತರ ಪ್ರಧಾನ ಅಮಾತ್ಯರು ತಮ್ಮ ಸಾಮೂಹಿಕ ಅಭಿಪ್ರಾಯವನ್ನು ಸಭೆಯಲ್ಲಿ ತಿಳಿಸಿದರು. ಸನ್ಮಾನ್ಯರೇ, ರಾಜಕುಮಾರನ ನಿಲುವೇ ಹೆಚ್ಚು ನ್ಯಾಯಯುತವಾಗಿದೆ. ಒಂದು ವೇಳೆ ಬಾಣದೇಟಿನಿಂದ ಹಂಸ ಸತ್ತೇ ಹೋಗಿದ್ದರೆ ಯಾವುದೇ ವಿವಾದಗಳಿರುತ್ತಿರಲಿಲ್ಲ. ದೇವದತ್ತನು ಹೊಡೆದ ಬಾಣ ಹಂಸವನ್ನು ಗಾಯಗೊಳಿಸಿತು. ಇದರಿಂದಾಗಿ ದೇವದತ್ತ ಮತ್ತು ಹಂಸದ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶ ಆಕ್ಷೇಪಣೀಯವಲ್ಲ. ಹಂಸವು ಬಿದ್ದ ನಂತರ ಅದನ್ನು ರಕ್ಷಿಸಿದ ಸಿದ್ಧಾರ್ಥನು ಹೊಸದಾಗಿ ತನ್ನ ಹಕ್ಕುಗಳನ್ನು ಪ್ರತಿಪಾದಿಸಬಲ್ಲವನಾಗಿದ್ದಾನೆ. ಆತನ ಉದ್ದೇಶ ದೇವದತ್ತನಕ್ಕಿಂತ ತದ್ವಿರುದ್ಧವಾಗಿದೆ. ಕೊಲ್ಲುವವನಿಗಿಂತ ಹೆಚ್ಚಿನ ಹಕ್ಕುಗಳು ಕಾಯುವವನಿಗೆ ಇವೆ. ಕಾಯುವವನೇ ದೊಡ್ಡವನು. ರಾಜಕುಮಾರ ಸಿದ್ಧಾರ್ಥನ ಬಳಿಯಲ್ಲೇ ಹಂಸ ಇರತಕ್ಕದ್ದು. ಈ ತೀರ್ಪಿನಲ್ಲಿ ಯಾವುದೇ ಪಕ್ಷಪಾತವಿರದೆ ಪ್ರಕೃತಿ ನಿಯಮವನ್ನು ಎತ್ತಿ ಹಿಡಿಯುವಂಥದ್ದಾಗಿತ್ತು. Thank you friends, thank you for watching this video.